ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪನವರ ನೇತೃತ್ವದಲ್ಲಿ ಜಗಳೂರು ತಾಲೂಕಿನ ಹಿರೇಅರಕೆರೆ, ಮುಷ್ಟಿರಳ್ಳಿ ಕೆರೆ, ಗೋಡೆಕೆರೆ, ಮರಿಕುಂಟೆ ಕೆರೆಗಳಿಗೆ ಬಾಗಿನ ಅರ್ಪಿಸಿ ಅಸ್ಗೋಡ್ ಗ್ರಾಮದಲ್ಲಿ ವೇದಿಕೆ ಕಾರ್ಯಕ್ರಮ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು.
ಇತ್ತೀಚಿನ ದಿನದಲ್ಲಿ ಸುಮಾರು 2 ತಿಂಗಳಿಂದ ಪರಮ ಪೂಜ್ಯರು ಮತ್ತು ಜಗಳೂರು ಈ ಪ್ರವಾಸ ಯಾರು ಸಹ ಬಿಡಿಸದ ಒಂದು ಬಂಧನವಾಗಿ, ಯಾವುದೇ ಗ್ರಾಮದವರು ಪರಮ ಪೂಜ್ಯರ ಹೋಗಿಬಿಟ್ಟು ಮನವಿ ಮಾಡಿಕೊಂಡಾಗ ಮರು ಮಾತಾಡ್ದಲೇ ನೀವು ಕಾರ್ಯಕ್ರಮ ಹಮ್ಮಿಕೊಳ್ಳಿ, ನಾನು ಬರ್ತೀನಿ ಅನ್ನೋ ರೀತಿಯಲ್ಲಿ ಇವತ್ತು ಬಂದು ಸುಮಾರು 5-6 ಸಾರಿ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರು ನಮ್ಮ ಜಗಳೂರು ತಾಲೂಕು ಮತ್ತು ಜಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿರೋದು ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತ ಹೇಳಕ್ ಬಯಸಿ, ಇವತ್ತು ಈ ಒಂದು ಯೋಜನೆ ಯಾವ ರೀತಿ ಆಯಿತು ಅಂತಕ್ಕಂಥದ್ದು ಇಬ್ಬರು ಹಿರಿಯ ಶಾಸಕರು ಈಗಾಗಲೇ ಹೇಳಿದ್ದಾರೆ. ಹೇಳ್ಬೇಕಾದ್ರೆ ಹೇಳ್ತಾ ಇದ್ರು ಅವರು, ತರಳುಬಾಳು ಹುಣ್ಣಿಮೆ 2018ರಲ್ಲಿ ನಡಿಬೇಕಾದ್ರೆ ಇನ್ನೇನು ಒಂದು ದಿನ ಮಾತ್ರ ಬಾಕಿ ಇತ್ತು. ಅವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಪರಮ ಪೂಜ್ಯರು ತರಳುಬಾಳು ಹುಣ್ಣಿಮೆ ಆದಾದ ಕಡೆ ಏನಾದರೂ ಒಂದು ಮಠದ ಕುರುಹನ್ನು ಬಿಟ್ಟು ಹೋಗಿರ್ತಕ್ಕಂಥದ್ದು ತಮಗೆ ನಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಅದೇ ರೀತಿ 19.